ವಾಸ್ತವವಾಗಿ ನಾನೊಬ್ಬ ನಾಸ್ತಿಕ, ವಿಚಾರವಾದಿ, ಮಾನವವಾದಿ, ಮಾನವತೆಯಲ್ಲಿ ನಾನು ಭರವಸೆ ಇಟ್ಕೊಂಡಿರೋ ಹ್ಯೂಮನಿಸ್ಟ್ ಅಂತ ಹೇಳ್ತಾರೆ. ಆದರೆ ಇಲ್ಲಿ ನಿಮ್ಮ ಧಾರ್ಮಿಕ ಶ್ರದ್ಧೆಯ ಬಗ್ಗೆ ನಾನೇನು ಮಾತಾಡ್ತಾ ಇಲ್ಲ. ನಾನು ಮಾತಾಡೋದು ಮುಖ್ಯವಾಗಿ ಮಾನವ ಹಕ್ಕುಗಳ ಉಲ್ಲಂಘನೆ, ಕ್ರೈಮ್ಗಳು ಮತ್ತು ಯಾವ ಥರ ಅಲ್ಲಿ ಶೋಷಣೆ ನಡೀತಾ ಇದೆ ಎಂಬುದರ ಬಗ್ಗೆ. ಏಕೆಂದರೆ ಇದು ಫಸ್ಟ್ ನನ್ನ ಗಮನಕ್ಕೆ ಬಂದಿದ್ದು ಸುಮಾರು 35 ವರ್ಷಗಳ ಹಿಂದೆ. ಡಾಕ್ಟರ್ ಹರಳೆ ಅಂತ ಒಬ್ಬರು ನಮ್ಮ ಹತ್ರ ಬಂದಿದ್ದರು. ಅವ್ರದ್ದು ಇಶ್ಯೂ ಏನೆಂದರೆ ಅವರ ಹೆಂಡತಿಯನ್ನು ಮರ್ಡರ್ ಮಾಡಲಾಗಿತ್ತು. ಅವರು ಅಲ್ಲಿನ ಹೈಸ್ಕೂಲ್ನ ಹೆಡ್ ಮಿಸ್ಟ್ರೆಸ್ ಆಗಿದ್ದರು. ಅವರಿಗೆ ಹೇಳಿದರು ರಿನೌನ್ಸ್ ಮಾಡು ಅಂಥೇಳಿ. ಯಾಕೆ ರಿನೌನ್ಸ್ ಮಾಡಿದರೆ ನೆಕ್ಸ್ಟ್ ಇನ್ the ಪಟ್ಟಿಯಲ್ಲಿರುವವರು ಇವರಿಗೆ ಬೇಕಾದವರು. ಅವರು ಮಾಡಿಲ್ಲ. ತತ್ಕಾರಣ ಅವರನ್ನು ಅವರ ಮನೆಯಲ್ಲೇ ಕೊಲೆ ಮಾಡಿ ಹೆಣವನ್ನು ಸುಟ್ಟರು. ಆವಾಗ ಅವರ ಮಕ್ಕಳನ್ನು ನಮ್ಮ ಮಿತ್ರರೊಬ್ಬರು ನೋಡಿಕೊಳ್ತಾ ಇದ್ದರು. ಸೊ ಡಾಕ್ಟರ್ ಹರಳೆ ಅವರು ನನ್ನ ಹತ್ರ ಬಂದಿದ್ದು, ಯಾಕೆಂದರೆ ಅವರ ಇಶ್ಯೂ ಬೇರೆಯೇ ಆಗಿತ್ತು, ಬಳಕೆದಾರ ಆಂದೋಲನಕ್ಕೆ ಸಂಬಂಧಪಟ್ಟಿದ್ದು. ಅವರ ಹೆಂಡತಿಗೆ ಗ್ರ್ಯಾಚುಯಿಟಿಯನ್ನು ಕೊಟ್ಟಿರಲಿಲ್ಲ ಮ್ಯಾನೇಜ್ಮೆಂಟು Dharmasthala ಹೈಸ್ಕೂಲ್ದು. ಆ ಗ್ರ್ಯಾಚುಯಿಟಿಗಾಗಿ ಅವರು ಹೋರಾಟ ಮಾಡ್ತಾಯಿದ್ರು. ನನ್ನ ಹತ್ರ ಬಂದು ಸಹಾಯ ಮಾಡ್ತೀರಾ ಅಂತ ಕೇಳಿದರು. ನಾನು ಹೇಳಿದೆ ಮಾಡೋಣ ಅಂತೇಳಿ. ನೀವು ಏನೆಲ್ಲ ವ್ಯವಹಾರ ಮಾಡಿದ್ದೀರಂತ ಕೇಳಿದೆ. ತೋರಿಸಿದರು, ಇಷ್ಟು ಪತ್ರ ಬರೆದಿದ್ರು ಗ್ರ್ಯಾಚುಯಿಟಿ ಕೊಡು ಅಂತೇಳಿ. ಎಲ್ಲದರಲ್ಲೂ veerendra heggade ಅವರನ್ನು ಬೈದು ಲಾಸ್ಟ್ ಸೆಂಟೆನ್ಸು ಅದರಲ್ಲಿ ಗಿವ್ my wife's gratuity ಅಂತೇಳಿ. ನಾನು ಅವರ ಹತ್ರ ಕೇಳಿದೆ, ಏನು ನಿಮ್ಗೆ ಆಗಬೇಕೀಗ ಅಂತೇಳಿ. ಆವಾಗ ನನಗೆ ವಾರ್ನಿಂಗ್ ಕೊಟ್ಟರು, ನೋಡಿ ನೀವು ಕಸ್ತೂರ್ಬಾ ಮೆಡಿಕಲ್ ಕಾಲೇಜಿಗಾಗಿ ಲೆಕ್ಚರರ್ ಆಗಿದ್ದೀರಿ, ಅಲ್ಲಿಯ ಮ್ಯಾನೇಜ್ಮೆಂಟಿಗೂ veerendra heggade ಅವ್ರಿಗೂ ಭಾಳ ಕ್ಲೋಸ್, ನಿಮ್ಮ ಕೆಲಸ ಹೋಗುತ್ತೆ ಅಂತ. ನಾನು ಹೇಳಿದೆ, ನನ್ನ ಕೆಲಸದ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಬೇಡಿ, ನಂದು ಕೆಲಸ ನಾನು ನೋಡ್ಕೊಳ್ತೀನಿ ಅಂತ ಹೇಳಿದೆ. ಇವ್ರಿಗೆ ಹೇಳಿದಾಗ ಏನಾಗಬೇಕು ನಿಮಗೆ ಅಂತ. ನನಗೆ ನನ್ನ ಹೆಂಡತಿಗೆ ಗ್ರ್ಯಾಚುಯಿಟಿ ಬೇಕು ಅಂತ ಹೇಳಿದರು. ಆವಾಗ ಹೇಳಿದೆ, ಗ್ರ್ಯಾಚುಯಿಟಿ ಬೇಕಾದರೆ ನಾನು ಹೇಳಿದಾಗ ಒಂದು ಕಾಗದ ಬರೆಯಿರಿ ಅಂತ ಹೇಳಿ, ಈ ಥರ ನನ್ನ ಹೆಂಡತಿ ನಿಮ್ಮ ಸ್ಕೂಲಲ್ಲಿ ಸರ್ವಿಸ್ನಲ್ಲಿದ್ದರು, ಗ್ರ್ಯಾಚುಯಿಟಿ ಇವತ್ತಿಗೆ ಕೊಡಿಲ್ಲ, please give me the gratuity amount immediately.
ಆ ಲೆಟರ್ ಟೈಪ್ ಮಾಡಿದೆ ನಾನು, ಎದುರುಗಡೆ ಟೈಪ್ ರೈಟರ್ ಇತ್ತು. ಇವರಿಗೆ ಸೈನ್ ಮಾಡಿ ಅಂತ ಹೇಳಿದೆ. ಸೈನ್ ಮಾಡಿದರು. ಕಾಪಿ ಕೊಡಿ, ನಾನು ಪೋಸ್ಟ್ ಮಾಡ್ತೇನೆ ಅಂತ ಹೇಳಿದೆ. ನೀವು ಯಾಕೆ ಪೋಸ್ಟ್ ಮಾಡ್ತೀರಾ ಅಂತ ಹೇಳಿದರು. ಯಾಕೆಂದರೆ ನಿಮ್ಮ ಕೈಯಲ್ಲಿ ಪೋಸ್ಟ್ ಮಾಡೋಕೆ ಕೊಟ್ಟರೆ ನೀವು ಕೆಳಗಡೆ ಅದಕ್ಕೆ ಏನಾದರೂ ಹಾಕ್ತೀರಾ ನಿಮ್ಮ ರಿಮಾರ್ಕು, ಈ veerendra heggade ಅವರನ್ನು ಬೈದು, ನಿಮಗೆ ಬೇಕಾಗಿರೋದು ನಿಮ್ಮ ಪ್ರಾವಿಡೆಂಟ್ ಫಂಡ್ ಅಲ್ವಾ, ಕೊಡಿ ಅಂತ ಹೇಳಿ ಕೊಟ್ಟೆ. ಆಮೇಲೆ ನಮಗೆ ಕಾಪಿ ಹಾಕಿದೆ. ಆವಾಗ ಮತ್ತೆ ಹೇಳಿದರು, ನೋಡಿ ನೀವು ನಿಮ್ಮ ಕಾಪಿ ಹಾಕಬೇಡಿ, ಅದನ್ನು ನೋಡಿದ್ರೆ ನಿಮ್ಮ ಕೆಲಸ ಹೋದೀತು ಅಂತ. ನಾನು ಹೇಳಿದೆ, ನನ್ನ ಕೆಲಸದ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಬೇಡಿ, ಹೇಳಿದ್ದೀನಲ್ಲ ನಿಮಗೆ ಅಂತ ಕಳಿಸ್ಕೊಟ್ಟಿದ್ದು. 15 ನಾನೇ ಪೋಸ್ಟ್ ಮಾಡಿದೆ, ರಿಜಿಸ್ಟರ್ ಪೋಸ್ಟ್ ಹೇಳಿ. 15 ದಿನ ನಂತರ ಚೆಕ್ ಇಟ್ಕೊಂಡು ಬಂದರು, ನೋಡಿ ಚೆಕ್ ಬಂತಂತೆ. ಇನ್ಮೇಲೆ ನಿಮ್ಗೆ ಏನು ಬೈಲಿಕ್ಕಿದೆಯಾ ಬೈ, ನೀವು ನಿಮ್ಮ ಗ್ರ್ಯಾಚುಯಿಟಿ ಸಿಕ್ಕಿತಲ್ವ ಅಂತ ಹೇಳಿದರು. ಆಮೇಲೆ ನನಗೆ ಮತ್ತೆ ವಾರ್ನಿಂಗ್ ಕೊಟ್ಟರು ಇವರು, ನೋಡಿ ನಿಮ್ಮ ಹೆಸರು ಬಂದಿದೆ ಇಲ್ಲಿ ಅಂತ. ಅದು ಬಿಡ್ರಿ, ನಮ್ಮ ಕೆಲಸ ತೆಗೆಯೋರು ಯಾರಿಲ್ಲ ಈ ಜಗತ್ತಲ್ಲಿ ಅಂತ ಹೇಳಿದೆ. ಎನಿವೆ, ಆವಾಗ veerendra heggade ಅವರು ಅಕಾಡೆಮಿ ಆಫ್ ಜನರಲ್ ಎಜುಕೇಷನ್ನ ಚೇರ್ಮನ್ ಆಗಿದ್ದರು. ಅವರ ಗ್ರ್ಯಾಚುಯಿಟಿ ಸಿಕ್ತು. ಅಲ್ಲಿಂದ ಮುಂದೆ ಏನೂ ಆಗಲಿಲ್ಲ. ಕೆಲವು ವರ್ಷದ ಮೇಲೆ ಪದ್ಮಲತಾ ಪ್ರಕರಣ ಅಂಥೇಳಿ ಬಂತು. ಇಲ್ಲಿ ದೇವಾನಂದ್ ಅಂತ ಒಬ್ಬರು ಪಂಚಾಯತ್ ಎಲೆಕ್ಷನ್ಗೆ ಕಂಟೆಸ್ಟ್ ಮಾಡಿದರು. ಆವಾಗ ಇವರು ಅವರಿಗೆ ವಿಡ್ರಾ ಮಾಡಿ ಅಂತ ಹೇಳಿದರು. ಇವರು ಮಾಡಲಿಲ್ಲ, ನನ್ನ ಡೆಮೊಕ್ರೆಟಿಕ್ ರೈಟ್ ಅಂತ ಹೇಳಿದರು. ಸೊ ಆಗ ಏನಾಯಿತು, ಅವರ ಹುಡುಗಿ ಮಗಳು PUC ಕಲೀತಾ ಇದ್ಲು ಅಲ್ಲೇ ಉಜಿರೆ ಕಾಲೇಜಿನಲ್ಲಿ. ಅವಳನ್ನು ಕಿಡ್ನ್ಯಾಪ್ ಮಾಡಿ ಅವಳು ಡಿಸಪಿಯರ್, ಮತ್ತೆ ಹಣ ಸಿಕ್ಕಿತು. ಆವಾಗ ನಾವು ಮಂಗಳೂರಲ್ಲಿ ದೊಡ್ಡ ಪ್ರತಿಭಟನೆ ಮಾಡಿ, ದೊಡ್ಡ ಪ್ರತಿಭಟನೆ, ಸುಮಾರು ಪದ್ಮಲತಾ ಅಂತ, ಅವಳ ತಂದೆ ಹೆಸರು ದೇವಾನಂದ್ ಅಂತೇಳಿ, ದೇವಾನಂದ್ ಅಂತೇಳಿ.
ಏನು ಸರ್ ಹುಡುಗಿ ಹೆಸರು? ದೇವಾನಂದ.
ಅಲ್ಲಿ ಅದು ಫಸ್ಟ್ ಟೈಮ್ ನಾವು ಓಪನ್ ಆಗಿ ಎತ್ಕೊಂಡಿದ್ದು, ಫಸ್ಟ್ ಟೈಮ್ ಇವರ ಎಗೇನ್ಸ್ಟ್ ಯಾರಾದರೂ ಎತ್ಕೊಂಡಿದ್ದು. ಆವಾಗದ್ದು ದುರಂತ ಏನೆಂದರೆ, ನಾವು DC ಆಫೀಸಿಗೆ ಪ್ರೊಟೆಸ್ಟ್ ಲೆಟರ್ ಕೊಡುವ ಹಿಂದಿವಸ ಇವರೇ ಸೋಮನಾಥ್ ನಾಯಕ್, ಆಮೇಲೆ ರಂಜನ್ ರಾವ್ ಎರಡೂರು DC ಆಫೀಸಿಗೆ ಹೋಗಿ ಲೆಟರ್ ಕೊಟ್ಟಿದ್ರು, Dharmasthala ದ ಬಗ್ಗೆ ಕೆಲವರು ಅಪಪ್ರಚಾರ ಮಾಡ್ತಾರೆ ಅಂತೇಳಿ. ಆ ವಿಷಯ ನೆನ್ಪಿಟ್ಕೊಳ್ಳಿ. ಮರುದಿನ ನಾವು ಹೋದಾಗ ಲೆಟರ್ ಕೊಡಲಿಕ್ಕೆ DC ಅವರು ನಮ್ಮನ್ನು 1 ಗಂಟೆ ಕಾಯಿಸಿದರು. ನಮಗೆ ಸಾರ್ವಜನಿಕ ಪ್ರತಿಭಟನಾ ಸಭೆ ಇತ್ತು, ಆದರೂ ಇವರು ಕಾಯಿಸಿದ್ದಾರೆ ನಾವು ಅಪಾಯಿಂಟ್ಮೆಂಟ್ ತಗೊಂಡು. ಆಮೇಲೆ ಇವರು ಕರೆಸಿದ್ರು, ನಾವೆಲ್ಲ ಹೋದಿವಿ, ಕೊಟ್ಟೆವು ಲೆಟರು. ಏನಂದರೆ ಆವಾಗ ನಾವು ಕೇಳಿದ್ದು COD enquiry ಬೇಕು ಅಂತೇಳಿ. ಬೇರೆಲ್ಲ ನಮ್ಗೆ ಧೈರ್ಯ ಇಲ್ಲ, ಈ ಪೊಲೀಸ್ನವರು ಅವರೇ ಅಂತೇಳಿ. COD enquiry ಬೇಕು ಅಂತೇಳಿ ನಾವು ಒಂದು ಲೆಟರ್ ಕೊಟ್ಟಿವಿ. ಆಗ DC ಕೇಳಿದರು, what do you want me to do with it ಅಂತ. I said, you are a postman, just send it on ಅಂತ ಹೇಳಿದೆ.
But I strongly object to the way you made us wait for 1 hour outside ಅಂತ ಹೇಳಿದೆ, despite of our taking our appointment ಅಂತ ಹೇಳಿದರು. I was busy ಅಂತ ಹೇಳಿದರು. I said, yesterday were you not busy when you went to the gate to receive a memorandum from the other side ಅಂತ ಕೇಳಿದೆ. ಆವಾಗ I was not there. I said, I am not talking to the individual, I am talking to the chair ಅಂತ ಹೇಳಿದೆ. The man was sitting on your chair went to the gate to receive their memorandum, but here you made us wait and we are having a public meeting ನಾವು, we have to go, we don't have too much time to talk to you ಅಂತ ಹೇಳಿ ಕೊಟ್ಟಿವು ಬಂದಿವು. ಆ COD enquiry accept ಆಯಿತು. ಅದರಿಂದಾಗಿ ಇವತ್ತು ಸೋಮನಾಥ್ ನಾಯ್ಕ್ ಮತ್ತು ಇವರು ಇಲ್ಲಿನ ಜನಗಳು ನಮ್ಮ ಜೊತೆ ಹೋರಾಟದಲ್ಲಿ ಸೇರಿಕೊಂಡಿದ್ದಾರೆ. ಇದನ್ನು ನೆನಪಿಟ್ಕೊಳ್ಳಿ. ಯಾಕೆಂದರೆ COD ಎನ್ಕ್ವೈರಿಗೆ ಆರ್ಡರ್ ಮಾಡಿದ ಸರ್ಕಲ್ ಇನ್ಸ್ಪೆಕ್ಟರ್ ಅವರು ಇವರ ಫ್ರೆಂಡ್, ಇವರು ಅವರ ಜೊತೆ ಉಳ್ಕೊಂಡಿದ್ರು. ಆವಾಗ ಇವರು ಅವರಿಗೆಲ್ಲ ಹೇಳಿಕೊಟ್ರು. ಆವಾಗ ಇವರಿಗೆ ಆಶ್ಚರ್ಯ, ಇಂಥದ್ದೆಲ್ಲ ಇಲ್ಲಿ ನಡೀತದ ಅಂತ. ಅಲ್ಲಿವರೆಗೆ ಅವರಿಗೆ ಗೊತ್ತಿರಲಿಲ್ಲ.
ಈಗ ಕೊಲೆ ಕೇಸ್ ಏನಾಯ್ತು ಸರ್ ಈಗ?
35 ವರ್ಷದ ಹಿಂದೆದ್ದು ಪೊಲೀಸ್ ಕೇಸ್. ಆಗ RTI ಏನೂ ಇರಲಿಲ್ಲ. ತತ್ಕಾರಣ ನಾವು ಏನು ಮಾಡಲಿಕ್ಕೆ ಆಗಲಿಲ್ಲ. ಅದೇನೋ ಮುಚ್ಚಾಕಿದ್ದಾರೆ ಅಲ್ಲಿ ಅಷ್ಟೇ. ಯಾಕೆಂದರೆ ಆಗಿನ ಕಾಲದಲ್ಲಿ RTI ಇರಲಿಲ್ಲ. ಈಗ ಎಲ್ಲ ಬಂದಿರೋದು RTI ಮೂಲಕ ಅಲ್ವಾ ಇವ್ರದ್ದೆಲ್ಲ ವ್ಯವಹಾರಗಳು. ಸೊ ಅದು ಬಿಗಿನಿಂಗ್ ಪಾಯಿಂಟ್ ಇವ್ರದ್ದು ಬದಲಾವಣೆದು. ಆಮೇಲೆ ಮುಂದೆ ನಾವು ಮಾಡಿದ್ದು ಚಿಕ್ಕ ಕೆಲಸ. ನಾನಲ್ಲಿ ಲೆಕ್ಚರರಿಗೆ ಸಪೋರ್ಟ್ ಮಾಡಿದ್ದು ಇವರ ವಿರುದ್ಧ. ಆಮೇಲೆ ಈ ಪ್ರಕರಣದಲ್ಲಿ ಮೊನ್ನೆ ಸೌಜನ್ಯ ಪ್ರಕರಣದಲ್ಲಿ ನಾವು DC ಆಫೀಸ್ನ ಎದುರಿಗೆ ಪ್ರತಿಭಟನೆ ಮಾಡಿದ್ದು. ಆಮೇಲೆ ಇವರ ಅವ್ಯವಹಾರಗಳ ಕುರಿತು ಜನಜಾಗೃತಿ ಮಾಡಿದ್ದು. ಅದು ಬೇರೆ. ಮುಂದೆದು ನಮ್ಮದು ಮೈನರ್ ಸ್ಟೋರಿ, ಇವ್ರದ್ದು ನಾಗರಿಕ ಸೇವಾ ಟ್ರಸ್ಟ್ ಅವ್ರದ್ದು ಮೇಜರ್ ಸ್ಟೋರಿ. ಯಾಕೆಂದರೆ ಅವರು ಒಂದು ಪಕ್ಕದಲ್ಲೇ ಇರೋರು ಬಹಳ ವ್ಯವಸ್ಥಿತವಾಗಿ ಇದನ್ನು ಮಾಡ್ತಾ ಇದ್ದಾರೆ. ತತ್ಕಾರಣ ಅವರ ಈ ಎಫರ್ಟ್ಸ್ ಸಕ್ಸಸ್ಫುಲ್ ಆಗಲಿ ಅಂತ ನಾವು ಹಾರೈಸ್ತಾ ಇದ್ದೇವೆ.
ಕೊನೆಗೂ ಪದ್ಮಲತಾ ಬಾಡಿ ಸಿಕ್ಕಲಿಲ್ಲ.
ಇಲ್ಲಿ ಬಾಡಿ ಸಿಕ್ಕಿತು, ಕೈ ಕಾಲು ಕಟ್ಟಿ ಬಾಡಿ ಸಿಕ್ಕಿತು, ಸ್ಕೆಲಿಟನ್ ಮಾತ್ರ. ಇದನ್ನೆಲ್ಲ ಫ್ಲೆಶ್ ಎಲ್ಲ ಇದು ಮೀನುಗಳೆಲ್ಲ ತಿಂದು ಹಾಕಿವೆ.
ಎಷ್ಟು ದಿವಸ ಆದ ನಂತರ ಸಿಕ್ಕಿದ್ದು?
ಅದು ಸುಮಾರು ಒಂದು ತಿಂಗಳ ನಂತರ ಸಿಕ್ಕಿದ್ದು.
ಎಲ್ಲಿ ಸರ್ ಅದು ಬಾಡಿ ಸಿಕ್ಕಿದೆ?
ಇಲ್ಲೇ ಕಕ್ಕಿಂಜೆಯಲ್ಲಿ ಎಲ್ಲೋ ಸಿಕ್ಕಿದ್ದು, ಹಿರಿಯ ಹೊಳೆಯಲ್ಲಿ ಸಿಕ್ಕಿದ್ದು ಬಾಡಿ. ಹೌದು, ಆ ಬಾಡಿ ಬಂದಿದ್ದು ನಮ್ಮ ಕಾಲೇಜಿಗೆ, ಫಾರೆನ್ಸಿಕ್ ಮೆಡಿಸಿನ್ಗೆ. ಆವಾಗ ನನಗೆ ಇದೆಲ್ಲ ಇವ್ರದ್ದು ಗೊತ್ತಾಯಿತು.
ಕೊಲೆನೇ ಮಾಡಿದ್ದ ಇಲ್ಲ?
ಕೊಲೆನೇ ಮಾಡಿದ್ದು, ಕೊಲೆ, ರೇಪ್, ಕೈಕಾಲು ಕಟ್ಟಿದ್ದು. ಮತ್ತೇನು, ಅವಳೇ ಕೈಕಾಲು ಕಟ್ಕೊಂಡು ಹಾರಿದ್ಲ ಅವಳಿಗೆ. ಸೊ ತಂದೆ ದೇವಾನಂದ್ ಅಂತ, ಅವರು ಏನಾಯ್ತಂತ ಗೊತ್ತಿಲ್ಲ, ತೀರ್ಕೊಂಡ್ರು ಅಂತ ಹೇಳಿದರು.
ಅವ್ರ ತಂದೆ ಸರ್?
ಅವ್ರದ್ದು ಕ್ರೈಮ್ ಇಷ್ಟೇ, ಒಬ್ಬ ನಾಸ್ತಿಕನಾಗಿ ಅಲ್ಲಿ ಪಂಚಾಯತ್ ಎಲೆಕ್ಷನಿಗೆ ಅವರು ಕಂಟೆಸ್ಟ್ ಮಾಡಲಿಕ್ಕೆ ಹೊರಟಿದ್ದು, ಅದಕ್ಕಾಗಿ ಮಗಳನ್ನೇ ಮುಗಿಸಿಬಿಟ್ರು.
ಸರ್, ಇಲ್ಲಿವರೆಗೆ ಸಾಲು ಸಾಲು ಆರೋಪಗಳು ಅವ್ರ ಮೇಲಿದೆ. ಈ ಆರೋಪಗಳಿಗೆ ಪೂರಕವಾಗಿ ಇಲ್ಲಿವರೆಗೂ ಯಾವುದೇ ರೀತಿ ಅವ್ರ ಮೇಲೆ ಕ್ರಮ ಆಗಿಲ್ಲ. ಆದರೆ ನಿಮ್ಮ ಮುಂದಿನ ಹೋರಾಟ ನಿಮ್ದು ಯಾವ ರೀತಿ ಇರುತ್ತೆ?
ಹಾಗೆ ನಾವು ಇವ್ರ ಜೊತೆ ಕೈ ಜೋಡಿಸ್ಕೊಂಡಿದ್ದೀವಿ, ಇವ್ರ ಜೊತೆನೇ ಇದ್ದೀವಿ ನಾವು. ಮುಂದಿನ ಹೋರಾಟದಲ್ಲಿ ಇವ್ರ ಜೊತೆಗೆ ನಾವು ಕೊಡ್ತೀವಿ. ಯಾಕೆಂದ್ರೆ ನಾವು ಪ್ರಶ್ನೆಗಳನ್ನು ಕೇಳ್ತೀವಿ. ನಾನೊಬ್ಬ ನಾಸ್ತಿಕನಾಗಿ ಹಲವು ಬಹಳ ಪ್ರಶ್ನೆಗಳನ್ನು ಕೇಳ್ತಾ ಇದ್ದೀನಿ. ನಾನೊಬ್ಬ ನಾಸ್ತಿಕ, ನನ್ನ ಮನೆ ದೇವರು ಯಾರಾದರೂ ಅಂತ ಹೇಳಿ ನೀವು ಏನು ಹೇಳ್ತೀರಾ? ಹೋಗ್ಲೇ ನೀನು, ನಿನ್ಗೆಲ್ಲಿಂದ ಮನೆ ದೇವರು ಬಂತಂತ ಹೇಳ್ತೀರಲ್ಲ, ಅದೇ ರೀತಿಯಲ್ಲಿ ಜೈನರು ನಾಸ್ತಿಕರು, ಅವರಿಗೆ ಮನೆ ದೇವರು ಎಲ್ಲಿಂದ ಬಂತು ಎಂಬ ಮೂಲಭೂತವಾದ ಪ್ರಶ್ನೆಯನ್ನು ಯಾರು ಕೇಳ್ತಾ ಇಲ್ಲ ಇಲ್ಲಿ.
ತಾವೀಗ ಹೇಳಕ್ ಹೊರಟಿರೋದು ಜೈನಿಗರು ಅದು ಸಂಪೂರ್ಣವಾಗಿ ಅವರು ನಾಸ್ತಿಕರು ಅಂತ ಹೇಳ್ತಾ ಇದ್ದಾರೆ.
ಹೌದು, ನಾಸ್ತಿಕರು ಯಾಕೆಂದ್ರೆ ಸೂಪರ್ ನ್ಯಾಚುರಲ್ ಪವರಲ್ಲಿ ಅವರಿಗೆ ಇದು ಇಲ್ಲ, ಮೂರ್ತಿ ಪೂಜೆ ಮಾಡೋದಿಲ್ಲ ಅವರು. ಅವರು ವೇದಿಕ್ ರಿಲಿಜನ್ ವಿರುದ್ಧವಾಗಿ ಬಂಡಾಯ ಇದ್ದ ಮಹಾವೀರ ಅವರ ಇವರು ತೀರ್ಥಂಕರರಲ್ಲಿ ಹಲವಾರು ಮಂದಿ ಇದ್ದಾರೆ, ಮಹಾವೀರದಲ್ಲಿ ಬಹಳ ಇದ್ದಿದ್ದವರು ಪ್ರಾಮಿನೆಂಟ್ ಆಗಿ.
ಹಾಗಾದ್ರೆ ಇವರು Dharmasthala ದ ಹೆಸರಲ್ಲಿ ದೇವರು ದೇವರು ಆರಾಧನೆ ಮಾಡ್ತಾ ಇರೋದು ಇವರೆಲ್ಲ ಸಂಪೂರ್ಣವಾಗಿ ಸುಳ್ಳು ಅಂತ ಹೇಳ್ತಾರೆ.
ಅದನ್ನು ಅವರು ಮಾಡ್ತಾ ಇರೋ ನಾಟಕ ಏನಂತ ನನಗೆ ಗೊತ್ತಿಲ್ಲ. ನಾನಂತೂ ಆ ಕಡೆ ಹೋಗೋದಿಲ್ಲ, ನನಗೆ ಅದು ಬಿದ್ದಿದ್ದಿಲ್ಲ. ಅದು ನಂಬ್ಕೊಳ್ತಾರೆ ಯಾರು ಅವರು ಇದನ್ನು ಈ ಪ್ರಶ್ನೆಯನ್ನು ಕೇಳಲಿ. ಯಾಕೆಂದರೆ ನಾನೊಬ್ಬ ಓಪನ್ ಆಗಿ ಹೇಳ್ತೀನಿ, ನಾನೊಬ್ಬ ನಾಸ್ತಿಕ, ನಾನು ಯಾವುದೇ ಸೂಪರ್ ನ್ಯಾಚುರಲ್ ಪವರನ್ನು ನಂಬುವುದಿಲ್ಲ. ಭಾರತದಲ್ಲಿ ಎರಡು ನಾಸ್ತಿಕವಾದಿ ಧರ್ಮಗಳು ಬಂದಿರೋ ದೇಶ ಬುದ್ಧಿಸಮ್ ಮತ್ತು ಜೈನಿಸಮ್. ಬೌದ್ಧರಿಗೂ ಜೈನರಿಗೂ ದೇವರುಗಳು ಇಲ್ಲ, ಸೂಪರ್ ನ್ಯಾಚುರಲ್ ಪವರ್ ಇಲ್ಲ. ಅವ್ರದ್ದು ಮೋರ್ ಡಿಪೆಂಡೆಂಟ್ ಆನ್ ಎಥಿಕ್ಸ್, ಜೀವನವನ್ನು ಹೇಗೆ ನಡೆಸುವುದು ಎಂಬುದರ ಬಗ್ಗೆ ಅವರ ಇರುವ ಅವರ ಇದು ರಿಲಿಜನ್ಸ್ ಹೊರತು ಸೂಪರ್ ನ್ಯಾಚುರಲ್ ಪವರ್ ಬಗ್ಗೆ ಅವರ ಉಲ್ಲೇಖ ಅವರು ಇಲ್ಲ. ಇವನ್ ಬುದ್ಧ ಹೇಳಿದ್ದಾನೆ, ಅದು ನನಗೆ ಗೊತ್ತಿಲ್ಲ ಅಂತೇಳಿ. ಸೊ ಹಾಗಿರುವಾಗ ನಾನು ಅದೇ ಟ್ರೆಡಿಷನಲ್ಲಿ ಬಂದ ಮಾನವವಾದಿ, ಎಲ್ಲ ಮನುಷ್ಯರು ಸಮಾನರಂತ ನಾನು ನಂಬ್ತೇನೆ. ಅದು ಅಲ್ಲದೆ ಯಾರ್ಯಾರಿಗೆ ತಮ್ಮ ಆರಾಧನೆಯನ್ನು ಮಾಡೋದಿದೆ ಅವರಿಗೆ ಆರಾಧನೆ ಮಾಡೋ ಹಕ್ಕಿದೆ, ಪ್ರೊವೈಡೆಡ್ ಅದು ಉಳಿದವರ ಮಾನವ ಹಕ್ಕುಗಳ ಉಲ್ಲಂಘನೆ ಎಲ್ಲಿವರೆಗೆ ಆಗೋದಿಲ್ವೋ ಅಲ್ಲಿವರೆಗೆ ಅವರವರ ಆರಾಧನೆಯನ್ನು ಮಾಡುವ ಹಕ್ಕು ಅವರಿಗಿದೆ. ಅಲ್ಲಿ ಅಷ್ಟು ಅಲ್ಲದೆ ನಂಬದೇ ಇರೋ ಹಕ್ಕು ನನಗೂ ಇದೆ. ಇದು ಭಾರತದ ಸಂವಿಧಾನದಲ್ಲಿ ಬಂದಿರೋ ಹಕ್ಕು. ಜಗತ್ತಲ್ಲಿ ಇವತ್ತು third largest group is those who do not have any belief system. ಅದನ್ನು ನೆನ್ಪಿಟ್ಟುಕೊಳ್ಳಿ. ಫಸ್ಟ್ ಇರೋದು ಕ್ರಿಶ್ಚಿಯನ್ಸ್, ಸೆಕೆಂಡ್ ಇರೋದು ಇಸ್ಲಾಂ ಫಾಲೋವರ್ಸ್, ಮೂರನೇದು ನಮ್ಮ ಗ್ರೂಪ್ ನಾನ್ ಬಿಲೀವರ್ಸ್ ಇದು. So we are a large group.
Sir, ಈಗ ಅವರು ಸುಮಾರು ದಶಕಗಳಿಂದ, ಅಂದ್ರೆ ತಂದೆ ತಾತ ಈ ರೀತಿ ಹಲವು ದಶಕಗಳಿಂದ ನಮ್ಮ ವಂಶ ಪಾರಂಪರವಾಗಿ ಬಂದಿದೆ ಅಂತ ಹೇಳ್ತಿದ್ದಾರೆ. ಅದೆಷ್ಟು ಸತ್ಯ ಸರ್?
ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಆದರೆ ಅದರಲ್ಲಿ ಒರಿಜಿನಲಿ ಕುಮಾರ ಅಂತ ಒಬ್ಬರಿಗೆ ಬ್ರಿಟಿಷರು ಉಂಬಳಿಯಾಗಿ ಕೊಟ್ಟದ್ದು ಅಂಥೇಳಿ ಇದೆ. ಮತ್ತು ಇದು ಮೊದಲು ಅಷ್ಟೇನು ಫೇಮಸ್ ಆಗಿರಲಿಲ್ಲ. ಇತ್ತೀಚೆಗೆ ಕಳೆದ ಒಂದು 5-6 ದಶಕಗಳಲ್ಲಿ ಅದು ಸ್ವಲ್ಪ ಫೇಮಸ್ ಆಗಲಿಕ್ಕೆ ಹೋಗಿದೆ. ಅದರಲ್ಲಂತೂ ಘಟ್ಟದ ಆ ಕಡೆಯಲ್ಲಿ ಜಾಸ್ತಿ ಜನ ಬರ್ತಾ ಇದ್ದಾರೆ. ಇಲ್ಲಿ ಬಂದೆಲ್ಲ ತಲೆ ಬೋಳಿಸ್ಕೊಂಡು ಹೋಗ್ತಾ ಇದ್ದಾರೆ. ಯಾಕೆಂದರೆ ತಲೆ ಕೂದಲು ಮತ್ತೆ ಬೆಳೆಯುತ್ತಲ್ವಾ, ಅಷ್ಟೇ.
ಹಾಗಾದ್ರೆ ಇವರು ಸಂಪೂರ್ಣವಾಗಿ ನಮ್ಮ ವಂಶಕ್ಕೆ ಸೇರಿದ್ದು, ವಂಶ ಪಾರಂಪರವಾಗಿ ಬಂದಿರೋದು ಅನ್ನೋದು ಸುಳ್ಳ ಸರ್?
ವಂಶ ಪಾರಂಪರವಾಗಿ ಬಂದಿರಬಹುದು, ಅದ್ರ ಬಗ್ಗೆ ಏನು ಇದಿಲ್ಲ. ಬಂದರೆ ಏನು, ಎಷ್ಟೋ ಜನ್ರೇಷನ್ನಿಂದ ಬಂದೆಂದು ಕೂಡಲೇ ಅದು ನಿಜ ಆಗಿ ಹೋಯ್ತಾ? ಅದು ಎಷ್ಟೋ ವಂಶಗಳಿಂದ ಜನ್ರೇಷನ್ಗಳಿಂದ ಅವರು ಇದರ ಮೇಲೆ ಪವರನ್ನು ಸಾಧಿಸಿರ್ಬೋದು. Jainism is a quite an old religion. 2500 ವರ್ಷಗಳ ಇತಿಹಾಸ ಇದೆ ಅದಕ್ಕೆ. Jainism is a religion with record. ಅದರಲ್ಲಿ ರೆಕಾರ್ಡ್ ಇದೆ, ಬಸ್ತಿಗಳಲ್ಲೆಲ್ಲ ರೆಕಾರ್ಡ್ ಇದೆ ಅವರ ಹತ್ರ. ಅವ್ರ ಪುಸ್ತಕಗಳಲ್ಲಿ ಬರೆದಿರ್ತಾರೆ. ಹಿಂದೂಗಳಲ್ಲಿ ಇದ್ದ ಹಾಗೆ ರೆಕಾರ್ಡ್ಗಳಿಲ್ಲದೆ ಇರೋದು ಬಾಯಿ ಮಾತಿಂದಲೇ ಬಂದಿರೋದಲ್ಲ. Jainism has got records.
Public temple ಇಲ್ಲಿ ತನಕನೂ ಎಲ್ಲ ಆದಾಯಗಳನ್ನು ಘೋಷಣೆ ಮಾಡ್ಕೊಂಡಿದೆ ಸರ್. ಇಲ್ಲಿವರೆಗೂ ಇವರು ಆದಾಯ ಘೋಷಣೆ ಮಾಡ್ಕೊಂಡಿಲ್ಲ, ಅದ್ರ ಬಗ್ಗೆ ಕಾರಣ?
ಅದು ಬಿಸ್ನೆಸ್ಸು. ಕೆಲವು ಬಿಸ್ನೆಸ್ಗಳು taken over by the government, ಕೆಲವು ಬಿಸ್ನೆಸ್ಗಳು running in the private sector. ಈಗ ಸರ್ಕಾರ ಎಲ್ಲ ಪ್ರೈವೇಟೈಸೇಷನ್ ಮಾಡ್ಲಿಕ್ಕೆ ಹೊರಟಿದೆ. ನಾಳೆ ದೇವಸ್ಥಾನಗಳನ್ನು ಪ್ರೈವೇಟೈಸ್ ಮಾಡ್ಬೋದು, ಯಾರಿಗೇನು ಗೊತ್ತು.
ಹಾಗಾದ್ರೆ ಇವರು ಬಿಸ್ನೆಸ್ ಮಾಡೋದಕ್ಕೆ ಇವರು ಪ್ರೈವೇಟೈಸ್ ಅಂತ ಹೇಳ್ತಾ ಇದಾರಲ್ಲ, ಇವರು ಸರ್ಕಾರದಿಂದ ಅನುದಾನ ಏನಕ್ಕೆ ತಗೋತಾ ಇದ್ದಾರೆ ಸರ್? ಹಾಗಾದ್ರೆ
ಸರ್ಕಾರದಿಂದ ಅವರ ಅನುದಾನಿತ ಸಂಸ್ಥೆಗಳಿಗೆ ಅನುದಾನ ಇರಲೇಬೇಕಲ್ವಾ? ಕಾಲೇಜ್ಗಳಿಗೆ ಅದಕ್ಕೆ ಇದಕ್ಕೆಲ್ಲ ಅನುದಾನ ಇರಲೇಬೇಕು. ನಾನು ಮಂಗಳೂರು ಯೂನಿವರ್ಸಿಟಿಯ ಅಕಾಡೆಮಿಕ್ ಕೌನ್ಸಿಲ್ ಸದಸ್ಯನಾದಾಗ ಅಫಿಲಿಯೇಷನ್ ಕಮಿಷನ್ ಮೆಂಬರ್ ಆಗಿ ಇವರ ಕೆಲವು ಸಂಸ್ಥೆಗಳಿಗೆ ಹೋಗಿದ್ದೇನೆ. ಆವಾಗಲೂ ಅಲ್ಲಿ ಎಲ್ಲ ಗೌರ್ಮೆಂಟ್ ಅನುದಾನಗಳು ಬರ್ತವೆ. ಒಂದು ಆಯುರ್ವೇದಿಕ್ ಕಾಲೇಜಲ್ಲಿ ಹೇಳಿದರು, ಅಲ್ಲಿ ಹಣ ತಗೊಳ್ತಾ ಇದ್ದಾರೆ ನಮ್ಮಿಂದ ಡೊನೇಷನ್ ಅಂತೇಳಿ. ಅದ್ರ ಬಗ್ಗೆ ನಾನು ಹಾಕಿದ್ದು ಆಕ್ಷೇಪವನ್ನು ಆ ಅಫಿಲಿಯೇಷನ್ ಕಮಿಷನ್ ಚೇರ್ಮನ್ ತೊಡೆದು ಹಾಕಿದ್ದಾರೆ. ನಾನು ಅದಕ್ಕೆ ಅಬ್ಜೆಕ್ಷನ್ ತೆಗೆದೆ. ನಾನು ಅದನ್ನು ನೀವು ರಿಮೂವ್ ಎಕ್ಸ್ಪೆಂಡ್ ಮಾಡಲಿಕ್ಕೆ ನಿಮಗೆ ರೈಟ್ ಇಲ್ಲ, we do not agree with it ಅಂತ ಬೇಕಾದ್ರೆ ಬರೀರಿ ಅಂತ. ಹಾಗೆ
ಅನುದಾನ ಪಡೆಯೋದಕ್ಕೋಸ್ಕರನೇ ಕೇಂದ್ರ ಸರ್ಕಾರಕ್ಕೊಂದು ರಾಜ್ಯ ಸರ್ಕಾರಕ್ಕೊಂದು ಹೆಸರನ್ನ ಸೂಚನೆ ಮಾಡಿದ್ದಾರೆ ಸರ್.
ಅದು ಮಾಡ್ತಾ ಇರ್ತಾರೆ ನೋಡಿ. ಇದೆಲ್ಲ ಬಿಸ್ನೆಸ್ ಟ್ಯಾಕ್ಟಿಕ್ಸು ಅಷ್ಟೇ. They are running a business. ಅಷ್ಟನ್ನು ನಾನು ಸ್ಪಷ್ಟವಾಗಿ ಹೇಳ್ತೀನಿ.
ಇದಕ್ಕೆಲ್ಲ ಅಂತ್ಯ ಯಾವಾಗ ಸರ್?
ಅದು ಜನರಲ್ಲಿ ನಿಜವಾದ ಶಿಕ್ಷಣ ಬಂದಾಗ, ನಮ್ಮಲ್ಲಿ ನಡೆಯುವ ಶಿಕ್ಷಣ ಏನೆಂದರೆ ಲಿಟ್ರಸಿ, ಸಾಕ್ಷರತೆ. ಈ ಸಾಕ್ಷರತೆ ಮಾವನ್ನು ನಾವು ಶಿಕ್ಷಣ ಅಂತ ಅಂದ್ಕೊಂಡಿದ್ದೀವಿ. ಯಾಕೆಂದರೆ one may be literate in science, one may be literate in engineering, one may be literate in medicine. ಆದರೆ ಇಂಥ ವಿಷಯಗಳಲ್ಲಿ ಅವರು ಜನಸಾಮಾನ್ಯರಷ್ಟೇ ಅವೈಜ್ಞಾನಿಕ ಆಗಿರ್ತಾರೆ. ಯಾಕೆಂದರೆ ಕಂಪಾರ್ಟ್ಮೆಂಟಲೈಸ್ ಮೆಂಟಾಲಿಟಿ ನಮ್ಮದು.
ನಮ್ಮ ಲಿಟ್ರೇಸಿಯನ್ನು ಬಿಟ್ಟು ನಾವು ಎಜುಕೇಷನನ್ನು ಶುರು ಮಾಡಬೇಕು, ಪ್ರಶ್ನಿಸುವ ಪ್ರವೃತ್ತಿಯನ್ನು ಬೆಳೆಸಬೇಕು. ನಮ್ಮ ಕಾನ್ಸ್ಟಿಟ್ಯೂಷನ್ ಆರ್ಟಿಕಲ್ 51AH ಹೇಳ್ತಾ ಇದೆ, ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ ವೈಜ್ಞಾನಿಕ ಮನೋಭಾವ ಬೆಳೆಸುವುದಂತ. ಅದನ್ನು ಬೆಳೆಸಿದರೆ ಮಾತ್ರ ನಮ್ಮ ದೇಶ ಸರಿಯಾದ ದಾರಿಗೆ ಬರ್ತದೆ ಅಷ್ಟೆ.
ಮುಂದಿನ ಹೋರಾಟ ತಾವು ಯಾವ ರೀತಿ ಹಮ್ಮಿಕೋಬೇಕು ಅಂತ ನಿರ್ಧಾರ ಮಾಡಿದ್ದಾರೆ?
ನೋಡಿ, ಇದರಲ್ಲಿ ಹೋರಾಟವನ್ನು ವ್ಯವಸ್ಥಿತವಾದ ರೀತಿಯಲ್ಲಿ ಸೋಮನಾಥ್ ನಾಯ್ಕ್, ರಂಜನ್ ರಾವ್ ಅವರು ನಡೆಸ್ತಾ ಇದ್ದಾರೆ. ನಾನು ಅಖಿಲ ಭಾರತ ವಿಚಾರವಾದಿಗಳ ಒಕ್ಕೂಟದ ಅಧ್ಯಕ್ಷ. ನನ್ನ ಮುಖ್ಯವಾದ ಫಂಕ್ಷನ್ಸ್ ಏನೆಂದರೆ, ಇಡೀ ದೇಶದಲ್ಲಿ ನಡೆಯುವಂಥ ಅವೈಜ್ಞಾನಿಕತೆಯನ್ನು, ಮುಖ್ಯವಾಗಿ ಈ ಬಿಲೀಫ್ ಸಿಸ್ಟಮ್ಗಳ ಹೆಸರಲ್ಲಿ ನಡೆಯುವ ಅವೈಜ್ಞಾನಿಕತೆಯ ವಿರುದ್ಧ ಹೋರಾಡುವುದು, ರಾಷ್ಟ್ರೀಯ ಮಟ್ಟದ ಹೋರಾಟಕ್ಕೆ ಒಂದು ಮುಂದಾಳತ್ವವನ್ನು ಕೊಡೋದು. ಅದರಲ್ಲಿ ಇದು ಒಂದು ಪಾರ್ಟ್, ಇಲ್ಲಿ ನಡೆಯುವ ಅವ್ಯವಹಾರಗಳ ವಿರುದ್ಧ ನಡೆಯುವುದು ಇದರಲ್ಲಿ ಒಂದು. ಇದು ಹ್ಯೂಮನ್ ರೈಟ್ಸ್ ಕೂಡ, ಯಾಕೆಂದರೆ ಇಲ್ಲಿ ಮನುಷ್ಯರ ಮಾನವ ಹಕ್ಕುಗಳ ಉಲ್ಲಂಘನೆಯಾಗಿದೆ, ಇಲ್ಲಿ ಮನುಷ್ಯರ ಜೀವಿಸುವ ಹಕ್ಕಿನ ಉಲ್ಲಂಘನೆಯಾಗಿದೆ. ಒಬ್ಬ ಹೆಣ್ಣು ಮಗಳ ಮೈನರ್, ಅದು ತಕೊಳ್ಳಿ, ಪಾಕ್ಸೋ ಅದಕ್ಕೆ ಅಪ್ಲೈ ಆಗ್ತದೆ. ಆವಾಗ ಅವಳಿಗೆ 18 ವರ್ಷ ಆಗಿಲ್ಲ ಸೌಜನ್ಯಳಿಗೆ. ಮೈನರ್ ಇದ್ದು ರೇಪ್ ಆ್ಯಂಡ್ ಮರ್ಡರ್ ಅದು. ಅದನ್ನು ಎಷ್ಟೊಂದು ವ್ಯವಸ್ಥಿತವಾಗಿ ಇವರಿದು ಮಾಡಿದರು. ಇನ್ನೊಂದು ಹೇಳ್ತೇನೆ ನಾನು, ನನ್ನ ಹೆಂಡತಿ ನನಗೆ ಹೇಳಿದ್ದು, ಇದು ಎಡಿಟ್ ಮಾಡಿ ಮತ್ತೆ ಈ ಕಡೆ ಹಾಕಿಬಿಡಿ. ನನ್ನ ಹೆಂಡತಿ 1990ರಲ್ಲ ಪ್ರಾಕ್ಟೀಸ್ ಮಾಡುವಾಗ ಅವಳು ಜಸ್ಟ್ ಸ್ಟಾರ್ಟ್ ಮಾಡಿದಷ್ಟೇ ಕ್ರಿಮಿನಲ್ ಲಾ. ಆವಾಗ ಸ್ಟೇಟ್ ಇವರನ್ನು ಅಡ್ವೊಕೇಟನ್ನು ಕೊಡ್ತದೆ ಸ್ಟೇಟ್. ಆವಾಗ ಒಬ್ಬನನ್ನು ಪ್ರೊಡ್ಯೂಸ್ ಮಾಡಿದರು, ತನ್ನ ಹೆಂಡತಿಯನ್ನು ಮರ್ಡರ್ ಮಾಡಿದ್ದಾನೆ ಅಂಥೇಳಿ. ಅವನಿಗೆ ಲಾಯರನ್ನು ಎಂಗೇಜ್ ಮಾಡೋ ತಾಕತ್ತಿಲ್ಲ. ಆಗ ಜಡ್ಜ್ ಏನು ಮಾಡಿದರು, ನನ್ನ ಹೆಂಡತಿಯಾಗ ಜೂನಿಯರ್ ಲಾಯರ್, ನೀನು ಅವರನ್ನು ರೆಪ್ರೆಸೆಂಟ್ ಮಾಡು ಅಂತ ಹೇಳಿದರು. ಆಗ ಅವಳು ಹೇಳಿದ್ಲು, ಆ ಮನುಷ್ಯ ನನ್ನ ಹತ್ರ ಹೇಳಿದ್ದು ಕೇಳಿದ್ಯಾ ನೀನು ಅಂತ. ಏನು ಅಂತ ಕೇಳಿದೆ. ಅವನು ಅಲ್ಲಿ ಘಟ್ಟದ ಆ ಕಡೆಯವನು ತನ್ನ ಹೆಂಡತಿ ಮತ್ತು ಮಗುವಿನ ಜೊತೆ ಇಲ್ಲಿ ರೂಮ್ ಮಾಡಿಕೊಂಡಿದ್ದ Dharmasthala ದಲ್ಲಿ. ರಾತ್ರಿ ಹೊತ್ತಲ್ಲಿ ಬಂದು ಇವರ ಜನಗಳು ಅವನ ಹೆಂಡತಿಯನ್ನು ಎಳ್ಕೊಂಡು ಹೋದರು. ಅವನಿಗೆ ಬಾಯಿ ಮುಚ್ಕೊಂಡ್ರೆ ನಿನ್ನನ್ನು ಮುಗಿಸ್ತೀವಿ ಅಂತೇಳಿ. ನೆಕ್ಸ್ಟ್ ಡೇ ಅವಳ ಹೆಣ ಅಲ್ಲಿ ನೇತ್ರಾವತಿಯಲ್ಲಿ ತೇರ್ಕೊಂಡು ಬಂತು. ಕ್ರೈಮಲ್ಲಿ ಇವನನ್ನು ಫಿಕ್ಸ್ ಮಾಡಿದರು, ಇವನು ಮರ್ಡರ್ ಮಾಡಿದಂತ. ಮುಂದೆ ಅವನಿಗೆ ಖುಲಾಸೆ ಆಯಿತು, ಅಲ್ಲಿಗೆ ಮುಗ್ದೋಯ್ತು. ಅವಳಿಗೆ ಸಿಕ್ಕಿದ್ದು ಫಸ್ಟ್ ಗೌರ್ಮೆಂಟ್ ಕೇಸ್ ಅದು. ಯಾಕೆಂದರೆ ಫ್ರೀ ಪ್ಲೀಡರ್ ಕೊಡ್ತಾರಲ್ಲ ಲೀಗಲ್ ಸರ್ವಿಸ್ ಅಥಾರಿಟಿಯಿಂದ. ಆಗ ಅವಳು ತುಂಬ ಜೂನಿಯರ್ ಆಗಿರೋ ಕಾರಣ ಅವಳಿಗೆ ಕೊಟ್ಟಿರೋ ಕೇಸ್.
ಅವಳಿಗೆ ಮರ್ತು ಹೋಗಿದೆ ಈಗ ಕೇಳಿದರೆ, ಹೌದಾ ಹೇಳಿದ್ನ ನಾನು ಅಂತ ಹೇಳಿ ಅಷ್ಟೆ.
ಸರ್, ಈಗ ಸಾಕಷ್ಟು ಈ veerendra heggade ಅವ್ರ ಮೇಲೆ ಇಲ್ಲಿವರೆಗೂ ಸರ್ಕಾರದ ದಾಖಲೆಗಳು ನೋಡಿದ್ರೆ ಸಿಕ್ಕಾಪಟ್ಟೆ ಅವರು ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಆಗ್ತಕ್ಕಂಥ ಕೆಲಸಗಳು ಜಾಸ್ತಿ ಇದಾವೆ.
ಹೌದು ಹೌದು.
ಬಟ್ ಇಲ್ಲಿವರೆಗೂ ಇವತ್ತು ಹೋರಾಟ ಮಾಡ್ಕೊಂಡೇ ಬಂದಿದ್ದಾರೆ. ರಂಜನ್ ಸಾವಿರ ಇರ್ಬೋದು, ಸೋಮನಾಥ್ ನಾಯಕ್, ಇವತ್ತವರೆಗೂ ಕಾನೂನಲ್ಲಿ ಅವರಿಗೆ ಶಿಕ್ಷೆ ಆಗಲಿಲ್ಲ. ಯಾಕೆ ಸರ್? ಏನಾದರೂ ಕಾನೂನು
ಯಾಕೆಂದರೆ ಗೌರ್ಮೆಂಟ್ ನಿಮ್ಮ ಪಾಕೆಟಲ್ಲಿದ್ದರೆ ಏನಾಗುತ್ತೆ? ಯಾವ ಸರ್ಕಾರ ಬಂದರೂ ಅದು ಇವರ ಪಾಕೆಟಲ್ಲೇ ಇರುತ್ತೆ. ಕಾಂಗ್ರೆಸ್ ಬರಲಿ, BJP ಬರಲಿ, ಜನತಾದಳ ಬರಲಿ, ಇವ್ರ ಪಾಕೆಟಲ್ಲೇ ಇರುವಾಗ ಯಾಕಾಗುತ್ತೆ?
ನ್ಯಾಯಾಲಯನೂ ಸರ್ಕಾರ ಹೇಳ್ದಂಗೆ ಕೇಳುತ್ತೆ ಸರ್.
ಅಲ್ಲ, ಅದು ನ್ಯಾಯಾಲಯದಲ್ಲಿ ಒಂದು ನೀವು ಕ್ರಿಮಿನಲ್ ಕೇಸ್ ಅಂತ ಹೇಳುವಾಗ ಅದು represented by the state. State is represented by the public prosecutor, and public prosecutor is the government appointed man. So ಆ ಕೇಸಲ್ಲಿ, ಕ್ರಿಮಿನಲ್ ಕೇಸಲ್ಲಿ ಒಂದು ಪ್ರೊವಿಷನ್ ಇದೆ, ಏನಂದರೆ affected party can join in as a complainant ಅಂತೇಳಿ. ಸೊ ಅದನ್ನು ಇವರಿಗೆ ಯೂಸ್ ಮಾಡಿಕೊಳ್ತಾ ಇದ್ದಾರೆ. ನಾವು ಅದನ್ನು ಕೆಲವು ಕೇಸಲ್ಲಿ ಯೂಸ್ ಮಾಡಿಕೊಂಡಿದ್ದೀವಿ. ಯಾರು FIR ಮಾಡಿದಾರೋ ಅವ್ರ ಪರವಾಗಿ ವಕೀಲರನ್ನು ಅಪಾಯಿಂಟ್ ಮಾಡಿ ನಾವು ಯೂಸ್ ಮಾಡಿಕೊಂಡಿದ್ದೀವಿ. ಅದು ಸುಪ್ರೀಂ ಕೋರ್ಟ್ ಅದಕ್ಕೆ ಒಪ್ಕೊಂಡಿದೆ ಮೊದಲೇ, ತುಂಬ ಹಿಂದೆನೆ. ಇಲ್ಲದೆ ಹೋದರೆ ಎಲ್ಲ ಗೌರ್ಮೆಂಟ್ ಕೇಸ್ ಫಿಕ್ಸ್ ಮಾಡ್ಬೋದಲ್ವಾ? PPಯನ್ನು ಫಿಕ್ಸ್ ಮಾಡೋದು, ಜಡ್ಜ್ ಎದುರಿಗೆ ವೀಕ್ ಕೇಸ್ ಹಾಕಿ ಜಡ್ಜ್ ಏನು ಜಡ್ಜ್ಮೆಂಟ್ ಕೊಡ್ತಾನೆ ಅಷ್ಟೇ. So every ruling party is in the pocket of these people ಅಂತೇಳಿ.
ಅಂದರೆ ಮುಂದಕ್ಕೆ ಏನೋ ನ್ಯಾಯ ಸಿಗಲ್ಲ ಸರ್, ಅವ್ರಿಗೆ ಪನಿಷ್ಮೆಂಟ್ ಆಗಲ್ಲ.
ಇಲ್ಲ, ನ್ಯಾಯದ ಮೇಲೆ ನಮಗೆ ನಂಬಿಕೆ ಇರುವ ಕಾರಣದಿಂದಲ್ಲ ನಾವು ಹೋರಾಟ ಮಾಡ್ತಾ ಇದ್ದೀವಿ. ನೋಡಿ, ಯಾವ ವ್ಯವಸ್ಥೆಯಲ್ಲಿಯೂ ಪ್ರಾಮಾಣಿಕರು ಎಲ್ಲಾದರೂ ಸಿಗ್ತಾರೆ. ಆ ಪ್ರಾಮಾಣಿಕರು ಕರೆಕ್ಟಾಗಿ ಇರುವ ಲೀಗಲ್ ಆ್ಯಕ್ಷನ್ ತಗೊಂಡ್ರೆ ಅಪ್ರಾಮಾಣಿಕರು ಏನು ಮಾಡಲಿಕ್ಕೆ ಆಗೋದಿಲ್ಲ. ಆ ಒಂದು ಭರವಸೆಯಿಂದಾಗಿ ನಾವು ಈ ಹೋರಾಟಗಳನ್ನು ಮಾಡ್ತಾ ಇರೋದು. ಇದು ಒಂದಲ್ಲ ಹೋರಾಟ, ಇಂಥ ಹಲವಾರು ಹೋರಾಟಗಳಲ್ಲಿ ನಾವಿದ್ದೇವೆ. ಉದಾಹರಣೆಗೆ RT activist ಒಬ್ಬರನ್ನ ಮರ್ಡರ್ ಮಾಡಿದ್ರು ಮಂಗಳೂರಲ್ಲಿ, ವಿನಾಯಕ್ ಬಾಳಿಗ ಅಂತ. ಆ ಕೇಸ್ ಕೂಡ ಎತ್ತಿರೋದು ನಾವೇ. ಅದು ಕೂಡ ಟೆಂಪಲಿಗೆ ಸಂಬಂಧಪಟ್ಟ ಕೇಸ್. ಟೆಂಪಲ್ ಮತ್ತು ಕಾಶಿ ಮಠದ ಅವ್ಯವಹಾರಗಳನ್ನು ಆತ ಪ್ರಶ್ನಿಸಿದ್ದಕ್ಕಾಗಿ ಅವನನ್ನು ಕೊಲೆ ಮಾಡಿಸಿದರು. ಆ ಕೇಸ್ ಇವಾಗಲೂ ನಡೀತಾ ಇದೆ. ಇದು ಟ್ರಯಲಿಗೆ ಬರಲಿಲ್ಲ, ಯಾಕೆಂದರೆ ಅಷ್ಟೊಂದು ಬ್ಲಾಕ್ಸ್ ಮಾಡ್ತಾ ಇದ್ದಾರೆ.
ಯಾವ ರೀತಿ ಜಾಗೃತಿ ಮೂಡಿಸ್ತಾ ಇದ್ದೀರಾ ಸರ್ ಜನಗಳಿಗೆ?
ನೋಡಿ, ಜಾಗೃತಿ ಮೂಡಿಸೋದು ಬೇರೆ ಬೇರೆ ವಿಧಾನಗಳಿಂದ. First of all, you should follow what you talk about. ಒಂದು ಅದು ನಮ್ಮದು ಮುಖ್ಯವಾಗಿ. ನಾನು ಯಾವುದೇ ರಿಲಿಜಿಯಸ್ ಸೆರೆಮನಿ ಇವತ್ತಿನವರೆಗೆ ನನ್ನ ಮೇಲೆ ಯಾವುದೇ ರಿಲಿಜಿಯಸ್ ಸೆರೆಮನಿ ಆಗಿಲ್ಲ ಅಂತ ನೀವು ನಂಬಲಿಕ್ಕಿಲ್ಲ, ಆದರೆ ಆಗಿಲ್ಲ. 70 ವರ್ಷ ಆಯಿತು ನನಗೆ. ತಂದೆ ತಾಯಿ ಸತ್ತಾಗಲೂ ನಾನು ಶ್ರಾದ್ದ ಮಾಡಿದವು. ನನ್ನ ಮದುವೆ ನಡೆದಿದ್ದು ಸ್ಪೆಷಲ್ ಮ್ಯಾರೇಜಸ್ ಆ್ಯಕ್ಟ್ ನಡಿಯಲ್ಲಿ.